ನಾಡಹಬ್ಬ ಮೈಸೂರು ದಸರಾ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇವತ್ತು ದಂಪತಿಗಳಿಗಾಗಿ ವಿಶೇಷವಾಗಿ ಪಾರಂಪರಿಕ ಟಾಂಗಾ ಸವಾರಿಯನ್ನ ಕೂಡ ಆಯೋಜನೆ ಮಾಡಲಾಗಿರುವಂಥದ್ದು ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಹೋಗಬಹುದು. ಖ್ಯಾತ ಚಲನಚಿತ್ರ ನಟರಾಗಿರುವಂತಹ ಪ್ರಕಾಶ್ ತುಮಿನಾಡು ದಂಪತಿ ಕೂಡ ಈ ಬಾರಿಯ ದಸರಾದ ಪಾರಂಪರಿಕ ಟಾಂಗಾ ಸವಾರಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. 50ಕ್ಕೂ ಹೆಚ್ಚು ಜೋಡಿಗಳು ಕೂಡ ಈ ಬಾರಿಯ ಟಾಂಗಾ ಸವಾರಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸರ್, ನೀವು ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಏನ್ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಮೇಡಮ್, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಫಸ್ಟ್ ಟೈಮ್ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿರೋದು. ದಸರಾ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನೋಡಿದ್ದೀನಿ, ಬಟ್ ಈ ಒಂದು ಟಾಂಗಾ ಸವಾರಿ, ಈ ಸಾಂಪ್ರದಾಯಿಕ ಉಡುಗೆ ಏನಿದೆ ಅದರಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಾನು ಸಹ ಅದಕ್ಕೆ ರೆಡಿಯಾಗಿ ಬಂದಿದ್ದೀನಿ.
ಯಾವಾಗಲೂ ಕೂಡ ಟ್ರೆಡಿಷನಲ್ ಉಡುಗೆ ಹಾಕೋದಿಲ್ಲ ಯಾರೂನು. ಏನ್ ಅನ್ನಿಸ್ತಾ ಇದೆ ಇವಾಗ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಈ ರೀತಿ ಟ್ರೆಡಿಷನಲ್ ಡ್ರೆಸ್ನಲ್ಲಿ ಬಂದಿದ್ದೀರಾ ದಂಪತಿ?
ನಾರ್ಮಲ್ ದೇವಸ್ಥಾನಗಳಿಗೆಲ್ಲ ಹೋದಾಗ ನಾವು ಟ್ರೆಡಿಷನಲ್ ಬಟ್ಟೆ ಹಾಕೊಂಡು ಹೋಗ್ತೀವಿ. ಸೊ ಇದು ಒಂದು ಹೊಸ ಅನುಭವ. ಬಹುಶಃ ನಮಗೆ ಇದೊಂದು ಖುಷಿ, ಯಾಕಂದರೆ ಇಲ್ಲಾಂದರೆ ನಾವು ನಾರ್ಮಲ್ ಕ್ಯಾಶುವಲ್ ಬಟ್ಟೆಗಳನ್ನ ಹಾಕೊಂಡು ಹೋಗ್ತೀವಿ. ಇಂಥ ಒಂದು ಕಾರ್ಯಕ್ರಮಗಳೇನಿದೆ ಅಂಥ ಅವಕಾಶಗಳು ಸಿಕ್ಕಿದಾಗ ಈ ಥರ ಸಾಂಪ್ರದಾಯಿಕ ಬಟ್ಟೆ ಹಾಕೋದೇ ಒಂದು ಖುಷಿ.
ಈಗಿನ ಯುವ ಜನತೆ ಪಾರಂಪರಿಕ ಉಡುಗೆಯನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸ್ತಾ ಇದ್ದಾರೆ, ಅಂತವ್ರಿಗೆ ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ನನ್ನ ಪ್ರಕಾರ ಮೇಡಮ್, ಇವಾಗ ಸ್ವಲ್ಪ ಮತ್ತೆ ಟ್ರೆಂಡಿಂಗ್ ಬರ್ತಾ ಇದೆ. ಕಂಪೇರ್ ಟು ಒಂದು 4-5 ವರ್ಷ ಹಿಂದೆನ ಇವಾಗ ಕಂಪೇರ್ ಮಾಡಿದರೆ ಇವಾಗ ಮತ್ತೆ ಅದು ಟ್ರೆಂಡಿಂಗ್ ಬರ್ತಾ ಇದೆ. ಈ ಸಾಂಪ್ರದಾಯಿಕ ಉಡುಗೆ ಏನಿದೆ, ಟ್ರೆಡಿಷನಲ್ ಬಟ್ಟೆಗಳು ಒಂದಷ್ಟು ಈಗಿನ ಯುವಜನತೆ ಕೂಡ ಅದನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ಇದು ಇನ್ನಷ್ಟು ಚೆನ್ನಾಗಾಗಲಿ, ಇನ್ನಷ್ಟು ಮುಂದಿನ ಯುವ ಪೀಳಿಗೆ ಒಂದು ಮಾದರಿ ಆಗಲಿ ಅಂತ ನಾನು ಆಶಿಸ್ತೀನಿ.
ಇದಿಷ್ಟು ಕೂಡ ಚಲನಚಿತ್ರ ನಟರಾದಂಥ ಪ್ರಕಾಶ್ ತುಮಿನಾಡು ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆಗೆ ಪವಿತ್ರ ರಾಜು, Indian TV, Mysuru.